ಎಲ್ರಿಗೂ ನಮಸ್ಕಾರ. ನಿಮ್ಮ ಸಾಧನೆಗೆ ಸಾಧನವಾಗುವಂತಹ ಏನಾದರೂ ಒಂದು ಮ್ಯಾಗ್ಝಿನ್ ಅಂತ ಇದ್ದರೆ ಅದು ಅನನ್ಯ ಸಾಧನ ಎನ್ನುವ ಒಂದು ಮ್ಯಾಗ್ಝಿನ್. ಸೊ ಅನನ್ಯ ಸಾಧನ ಮ್ಯಾಗ್ಝಿನು ತನ್ನದೇ ಆದ ವಿಶಿಷ್ಟತೆಗಳನ್ನು ಮತ್ತು ವೈಶಿಷ್ಟ್ಯತೆಗಳನ್ನು ತನ್ನ ಒಡಲಿನಲ್ಲಿಟ್ಕೊಂಡಿದೆ. ಈ ಅನನ್ಯ ಸಾಧನ ಮ್ಯಾಗ್ಝಿನ ವೈಶಿಷ್ಟ್ಯತೆ ಏನಪ್ಪ ಅಂತಂದರೆ, ನೋಟ್ಸ್ ರೀತಿಯಲ್ಲಿ ಇದು ಕಂಡುಬರುತ್ತೆ. ಏನಪ್ಪ ಅಂತಂದರೆ, ರಾಜ್ಯದ ವಿಚಾರಗಳು ಬೇರೆ, ರಾಷ್ಟ್ರದ ವಿಚಾರಗಳು ಬೇರೆ, ಐತಿಹಾಸಿಕ ಸುದ್ದಿಗಳು ಬೇರೆ, ನಂತರದಲ್ಲಿ ಸಾಮಾಜಿಕವಾಗಿ ಪ್ರಚಲಿತ ಇರತಕ್ಕಂಥ ಸುದ್ದಿಗಳು ಬೇರೆ. ಓದುವಂತಹ ಅಭ್ಯರ್ಥಿಗೆ ಯಾವುದೇ ರೀತಿಯಲ್ಲಿ ಗೊಂದಲ ಇರದಂತಹ, ಯಾವುದೇ ರೀತಿಯಲ್ಲಿ ಮುದ್ರಣ ದೋಷ ಇರದಂತೆ, ಯಾವುದೇ ರೀತಿಯಲ್ಲಿ ಒಂದು ಟ್ರಾನ್ಸ್ಲೇಷನ್ ದೋಷ ಇರದಂತಹ ಅತ್ಯಂತ ಅಚ್ಚುಕಟ್ಟಾಗಿ ಬರುವಂತಹ ಮ್ಯಾಗ್ಝಿನ್ ಒಂದು ಅನನ್ಯ ಸಾಧನ. ಸೊ ಈ ಅನನ್ಯ ಸಾಧನದಲ್ಲಿ ನಮಗೇನಾಗುತ್ತೆ ಅಂದರೆ, ಫಸ್ಟಿಗೆ ರಾಷ್ಟ್ರೀಯ ಪ್ರಚಲಿತ ಸುದ್ದಿಗಳು ಅಂದರೆ ನ್ಯಾಷನಲ್ ಇಂಪಾರ್ಟೆಂಟ್ ಇಶ್ಯೂಸ್. ಸೊ ಈ ನ್ಯಾಷನಲ್ ಇಂಪಾರ್ಟೆಂಟ್ ಇಶ್ಯೂಸು ನಿಮಗೆ KPSCಗೂ ಹೆಲ್ಪ್ ಆಗುತ್ತೆ, UPSCಗೂ ಹೆಲ್ಪ್ ಆಗುತ್ತೆ. ಒಂದು ರೀತಿಯಲ್ಲಿ ಎಕ್ಸಾಮ್ಗೆ ಬೇಕಾದಂತಹ ಒಂದು ಟೈಲರ್ ಮೇಡ್ ಮ್ಯಾಗ್ಝಿನ್ ಏನಾದರೂ ಇದ್ದರೆ ಅದು ಅನನ್ಯ ಸಾಧನ. ಅದಾದ ನಂತರದಲ್ಲಿ ರಾಜ್ಯ ಪ್ರಚಲಿತ ಸುದ್ದಿಗಳು ಅಂದರೆ ನಿಮಗೆ KAS exam ಇರ್ಬೋದು, FDA, SDA, PS exam ಇರ್ಬೋದು, ಅಂತಹ ಎಕ್ಸಾಮ್ಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ರಾಜ್ಯ ಪ್ರಚಲಿತ ಸುದ್ದಿಗಳು ಕಂಡುಬರ್ತಕ್ಕಂಥದ್ದು ನಾವು ನೋಡ್ಬೋದು. ಅಂತಾರಾಷ್ಟ್ರೀಯ ಪ್ರಚಲಿತ ಸುದ್ದಿಗಳು ಅಂದರೆ ಇಂಟರ್ನ್ಯಾಷನಲ್ ವಿಚಾರಗಳಿಗೆ ಸಂಬಂಧಪಟ್ಟಂತೆ ವಿಚಾರಗಳನ್ನು ಇಲ್ಲಿ ಮಂಡನೆ ಮಾಡ್ತಾರೆ. ಮತ್ತು ನಂತರದಲ್ಲಿ ಇತಿಹಾಸದ ಪ್ರಚಲಿತ ಸುದ್ದಿಗಳು ಅಂದರೆ ಐತಿಹಾಸಿಕವಾಗಿ ಯಾವ ರೀತಿ ಮಹತ್ವ ಬೀರುತ್ತೆ ಅನ್ನೋದು ವಿಚಾರಗಳ ಬಗ್ಗೆ ಸಪ್ರೇಟಾಗಿ ಮೆನ್ಷನ್ ಮಾಡಿದ್ದಾರೆ. KPSC exam ಇರ್ಬೋದು ಅಥವಾ KA ಇರ್ಬೋದು, ನಂತರದಲ್ಲಿ UPSC ಇರ್ಬೋದು. ಪ್ರತಿ 5 ವರ್ಷಕ್ಕೊಮ್ಮೆ ಎಕ್ಸಾಮ್ಸು ತನ್ನ ಒಂದು ಮೂಲ ಸ್ವರೂಪವನ್ನು ಬದಲಾವಣೆ ಮಾಡ್ಕೊತ ಹೋಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಬದಲಾಗುತ್ತಿರುವ ಕಾಲಘಟ್ಟಕ್ಕೆ ಮತ್ತು ಕಾಲಮಾನಕ್ಕೆ ಅರ್ಥ ಮಾಡಿಕೊಂಡು ಓದಬೇಕಾಗುತ್ತೆ. ಈ ಬದಲಾಗುತ್ತಿರುವ ಕಾಲಮಾನವನ್ನು ತನ್ನ ಮ್ಯಾಗ್ಝಿನಲ್ಲಿ ಹಿಡಿದಿಡುವಂತಹ ಒಂದು ಮ್ಯಾಗ್ಝಿನು ಅನನ್ಯ ಸಾಧನವಾಗಿದೆ. ಬಹುತೇಕ ಒಂದು ಸೋಷಿಯಲಿ ರಿಲೆವೆಂಟ್ ಟಾಪಿಕ್ಸ್ಗಳನ್ನು ಇದು ಏನು ಮಾಡುತ್ತೆ, ನಮಗೆ ನೀಡುತ್ತೆ. ಇಂತಹ ಸೋಷಿಯಲ್ ರಿಲೆವೆಂಟ್ ಟಾಪಿಕ್ಸು ನಿಮಗೆ interview ಗೆ ಹೆಲ್ಪ್ ಆಗುತ್ತೆ, ಭಾಷಣ ಮಾಡಬೇಕಾದ್ರೆ ಹೆಲ್ಪ್ ಆಗುತ್ತೆ, ನಿಮಗೆ mains ಆನ್ಸರ್ ಎಸ್ಸೆ ರೈಟಿಂಗಿಗೆ ಅನುಕೂಲ ಆಗುತ್ತೆ, mains ಆನ್ಸರ್ ರೈಟಿಂಗ್ ಅನುಕೂಲ ಆಗುತ್ತೆ. ನಂತರದಲ್ಲಿ ಭಾರತದ ಅರ್ಥಶಾಸ್ತ್ರ ಪ್ರಚಲಿತ ಸುದ್ದಿಗಳು. ಸೊ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ವಿಶೇಷವಾಗಿ ಸಪ್ರೇಟ್ ಒಂದು ಕಂಪಾರ್ಟ್ಮೆಂಟ್ ಮಾಡಿಕೊಂಡು ಸಪ್ರೇಟ್ ಒಂದು ಸ್ಪೇಸನ್ನು ಕೊಟ್ಟು ಅರ್ಥಶಾಸ್ತ್ರದ ವಿಚಾರಗಳನ್ನು ಕೊಡ್ತಾ ಇದೆ. ನಂತರದಲ್ಲಿ ಜಿಯೋಗ್ರಫಿಕಲ್ ಇಶ್ಯೂಸ್ ಇರ್ಬೋದು, environmental issues, science and tech, internal ಸೆಕ್ಯೂರಿಟಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಒಂದು GS paper UPSCಯಲ್ಲಿ ಸಪ್ರೇಟ್ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿದೆ. ಸೊ ಸ್ಕೀಮ್ಸ್ಗೆ ಸಪ್ರೇಟಾಗಿ ಒಂದು ಕಾಲಮನ್ನು ಮಾಡ್ತಕ್ಕಂಥದ್ದನ್ನು ನಾವು ಈ ಮ್ಯಾಗ್ಝಿನಲ್ಲಿ ನೋಡ್ಬೋದು. ಅದಾದ ನಂತರದಲ್ಲಿ ಪ್ರಶಸ್ತಿಗಳಿರ್ಬೋದು, ಸಮಿತಿಗಳು, ಸಮ್ಮೇಳನಗಳು, ಕ್ರೀಡೆಯ ಬಗ್ಗೆ ವಿಶೇಷವಾಗಿ ನೋಡ್ಬೋದು. ಅನನ್ಯ ಸಾಧನದ ಮತ್ತೊಂದು ಮುಖ್ಯವಾದ ಅಂಶ ಏನಪ್ಪ ಅಂತಂದರೆ, ಈ ಮ್ಯಾಗ್ಝಿನ ಜೊತೆಗೆ ಉಚಿತವಾಗಿ ಒನ್ ಲೈನರ್ ಅಂತಹ ಒಂದು ಕಂಟೆಂಟನ್ನು ಸಪ್ರೇಟಾಗಿ ಕೊಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈ ಒನ್ ಲೈನರ್ಗಳು ಒಂದೊಂದು ತಿಂಗಳು ಒಂದೊಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೊಡ್ತಾರೆ. ನಿಮ್ಮ ಜ್ಞಾನವನ್ನು ಚೆಕ್ ಮಾಡ್ಕೋಬೇಕಪ್ಪ ಅಂದ್ರೆ ಆ ಒನ್ ಲೈನರ್ ಪ್ರಶ್ನೆಗಳನ್ನು ಅಟೆಂಡ್ ಮಾಡಿ. ಯಾರು ಎಷ್ಟು ಹೆಚ್ಚು ಪ್ರಶ್ನೆಗಳನ್ನು ಅಟೆಂಡ್ ಮಾಡ್ತಾರೋ ಅಷ್ಟು ಪ್ರಶ್ನೆಗಳು ಮತ್ತು ಅಷ್ಟು ವಿಚಾರಗಳು ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಿಮ್ಮ ಪ್ರಿಪ್ರೇಷನ್ನ ಸರಿ ದಿಕ್ಕಿನಲ್ಲಿ ಸಾಗಿಸುವ ನಿಟ್ಟಿನಲ್ಲಿ ಈ ಒಂದು ಅನನ್ಯ ಸಾಧನ ಮ್ಯಾಗ್ಝಿನು ಮತ್ತು ವಿಶೇಷವಾಗಿ ಅದರ ಜೊತೆಗೆ ಬರ್ತಕ್ಕಂತಹ ಒನ್ ಲೈನರ್ ಎನ್ನುವ ಕಿರುಪುಸ್ತಕ ತಮಗೆ ವಿಶೇಷವಾಗಿ ಸಹಾಯ ಮಾಡಲಿದೆ.